ರುಚಿ ರುಚಿಯಾದ ಸಿಹಿ ತಿಂಡಿ ತಿನಿಸುಗಳಿಗಾಗಿ ಸಾಗರ್ ಸ್ವೀಟ್ಸ್ ಫೇಮಸ್ ಆಗಿದ್ದು, ಯಾವಾಗಲೂ ಗ್ರಾಹಕರ ಮೆಚ್ಚುಗೆ ಚಾಯ್ಸ್ ಸಾಗರ್ ಸ್ವೀಟ್ಸ್ ಗೋಕಾಕ್. ಮೂರನೇ ತಲೆಮಾರಿನಿಂದಲೂ ರುಚಿಗೆ ಮತ್ತು ಕ್ವಾಲಿಟಿಗೆ ಮೊದಲ ಆದ್ಯತೆ ನೀಡಿ ಗ್ರಾಹಕರಿಗೆ ಒಳ್ಳೆಯ ಗುಣಮಟ್ಟದ ಸಿಹಿಯ ತಿಂಡಿ ತಿನಿಸುಗಳನ್ನು ನೀಡುವಲ್ಲಿ ಹೆಸರುವಾಸಿ ಈ ಸಾಗರ್ ಸ್ವೀಟ್ಸ್. ಕರದಂಟು ನಾಡು ಗೋಕಾಕ್ ಅಷ್ಟೇ ಅಲ್ಲ, ಸುತ್ತಮುತ್ತಲೂ ಕೂಡ ಪ್ರಸಿದ್ಧಿ ಪಡೆದಿದೆ. ಈಗ ನಾಗರ ಪಂಚಮಿ ನಿಮಿತ್ತ ಗ್ರಾಹಕರಿಗೆ ಕಡಿಮೆ ದರದಲ್ಲಿ ಗುಣಮಟ್ಟದ ಸಿಹಿ ತಿಂಡಿ ತಿನಿಸುಗಳನ್ನು ತಯಾರಿಸಿದ್ದು, ಖರೀದಿಸಲು ಹರಿದು ಬರುತ್ತಿದೆ ಜನಸಾಗರ. ಸಾಗರ್ ಸ್ವೀಟ್ಸ್ ಅಂದ್ರೆ ಕ್ವಾಲಿಟಿ, ಕ್ವಾಲಿಟಿ ಅಂದ್ರೆ ಸಾಗರ್ ಸ್ವೀಟ್ಸ್, ಫಾಲ್ಸ್ ರೋಡ್, ಗೋಕಾಕ್. ಅಷ್ಟೇ ಅಲ್ಲ, ಮದುವೆ ಹಾಗೂ ಇನ್ನಿತರ ಸಮಾರಂಭಗಳಿಗೆ ಸಿಹಿ ತಿಂಡಿ ತಿನಿಸು ಬೇಕಾದಲ್ಲಿ ಸಂಪರ್ಕಿಸಿ 9606423395, 9972790901.